ಹಾಯ್, ಎಲ್ರಿಗೂ ನಮಸ್ತೆ. ಹೂ ಬಿಡುವ ಸಸ್ಯಗಳು ಪರಿಸರದ ಅಂದವನ್ನು ಹೆಚ್ಚಿಸುವುದಲ್ಲದೆ ನಮ್ಮ ಮನಸ್ಸಿಗೂ ಕೂಡ ಮುದವನ್ನು ನೀಡುತ್ತೆ. ಕೆಲವು ಸಸ್ಯಗಳ ಹೂಗಳನ್ನು, ಎಲೆಗಳನ್ನು, ತೊಗಟೆಗಳನ್ನು, ಬೇರುಗಳನ್ನು ನಾವು ಔಷಧಕ್ಕೋಸ್ಕರವಾಗಿ ಬಳಕೆ ಮಾಡ್ತೀವಿ. ಅಂತಹದ್ದವುಗಳಲ್ಲಿ ನಿತ್ಯ ಪುಷ್ಪವು ಕೂಡ ಒಂದು. ನಿತ್ಯ ಪುಷ್ಪ ಹೆಸರೇ ಸೂಚಿಸುವಂತೆ ಅದು ನಿತ್ಯ ಯಾವತ್ತೂ ಕೂಡ ಹೂವನ್ನು ಬಿಡುವಂತಹ ಒಂದು ಪುಷ್ಪವಾಗಿರುತ್ತೆ. ಇದು ಗುಲಾಬಿ ಮಿಶ್ರಿತ ಕೆಂಪು ಮತ್ತು ಬಿಳಿ ಬಣ್ಣದ ಹೂಗಳನ್ನು ಬಿಡತ್ತೆ. ಇದನ್ನು ಇಂಗ್ಲೀಷ್ನಲ್ಲಿ ಮದಗಾಸ್ಕರ್ ಪೆರಿವಿಂಕಲ್ ಎಂದು ಕೂಡ ಕರೀತಾರೆ. ಇದರ ಉಪಯೋಗವನ್ನು ನೋಡೋದಾದರೆ, ಒಂದು ಹಿಡಿಯಷ್ಟು ಎಲೆಯನ್ನು ತೆಗೆದುಕೊಂಡು ಅದನ್ನು ಬಿಸಿಲಿನಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ನಂತರ ಒಂದು ಚೆಂಬಿನಷ್ಟು ನೀರನ್ನು ತೆಗೆದುಕೊಂಡು ಅದಕ್ಕೆ ಅರ್ಧ ಚಮಚ ಈ ಪುಡಿಯನ್ನು, ಪುಡಿ ಮಾಡಿಟ್ಕೊಂಡಿದ್ದೀವಲ್ವ, ಆ ಪುಡಿಯನ್ನು ಹಾಕಿ ಸರಿಯಾಗಿ ಕುದಿಸಿ ಬೆಳಿಗ್ಗೆ ಮೂರು ಚಮಚ ಹಾಗೆ ಸಂಜೆ ಮೂರು ಚಮಚ ದಿನಾಲು ಸೇವಿಸ್ತಾ ಬಂದರೆ ನಾವು ಕ್ಯಾನ್ಸರಿಂದ ಮುಕ್ತರಾಗಬಹುದು, ಕ್ಯಾನ್ಸರಿಂದ ದೂರ ಇರಬಹುದು ಎಂಬುದನ್ನು ಆಯುರ್ವೇದ ತಿಳಿಸುತ್ತೆ. ಸಕ್ಕರೆ ಕಾಯಿಲೆಯ ನಿವಾರಣೆಗೂ ಕೂಡ ಇದು ಸಹಕಾರಿಯಾಗಿದೆ. ಹೇಗೆಂದರೆ, ನಾಲ್ಕೈದು ಸದಾಪುಷ್ಪದ ಎಲೆಯನ್ನು ತೆಗೆದುಕೊಂಡು ಅದನ್ನು ದಿನಾಲು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಅಗೆದು ತಿನ್ನೋದ್ರ ತಿನ್ನೋದು, ಅಥವಾ ನಾಲ್ಕು ಸದಾಪುಷ್ಪದ ಹೂವನ್ನು ತೆಗೆದುಕೊಂಡು ಒಂದು ಅರ್ಧ ಬಟ್ಟಲು ನೀರಿಗೆ ಹಾಕಿ ಸರಿಯಾಗಿ ಕುದಿಸಿ ಅದು ಕಾಲು ಬಟ್ಟಲು ಬಂದ ನಂತರ ಬೆಳಿಗ್ಗೆ ಮತ್ತು ಸಂಜೆ ದಿನಾಲು ಸೇವಿಸೋದ್ರಿಂದ ಸಕ್ಕರೆ ಕಾಯಿಲೆ ಮತ್ತು ರಕ್ತದೊತ್ತಡವನ್ನು ಕೂಡ ನಿವಾರಿಸಬಹುದಾಗಿದೆ. ಸುಟ್ಟ ಗಾಯ ಮತ್ತು ಬೊಬ್ಬೆಗಳಿಗೂ ಕೂಡ ಇದು ಸಹಕಾರಿಯಾಗಿದೆ. ಹೇಗೆಂದರೆ, ಒಂದು ಹಿಡಿಯಷ್ಟು ಸದಾಪುಷ್ಪದ ಎಲೆಯನ್ನು ತೆಗೆದುಕೊಂಡು ಅದನ್ನು ಸರಿಯಾಗಿ ಜಜ್ಜಿ ಅದರಿಂದ ಬಂದ ರಸಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸಿ ಮಿಶ್ರಣ ಮಾಡಿ ಗಾಯ ಮತ್ತು ಬೊಬ್ಬೆ ಇದ್ದಲ್ಲಿಗೆ ಅದನ್ನು ಹಾಕ್ತಾ ಬಂದರೆ, ಅದನ್ನು ಲೇಪಿಸ್ತಾ ಬಂದರೆ ಗಾಯ ಮತ್ತು ಬೊಬ್ಬೆಗಳು ನಿವಾರಣೆಯಾಗುತ್ತೆ. ಭೇದಿ ಮತ್ತು ಮಲಬದ್ಧತೆಯನ್ನು ನಿವಾರಿಸಲು ಕೂಡ ಇದು ಸಹಕಾರಿಯಾಗಿದೆ. ಅದು ಹೇಗೆಂದರೆ, ಹತ್ತು ಗ್ರಾಮಷ್ಟು ಸದಾಪುಷ್ಪದ ಎಲೆಯನ್ನು ತಂದು ಅದನ್ನು ಕಷಾಯ ಮಾಡಿ ಬೆಳಿಗ್ಗೆ ಮತ್ತು ಸಂಜೆ ಕುಡಿಯೋದ್ರಿಂದ ಭೇದಿ ಮತ್ತು ಮಲಬದ್ಧತೆಯನ್ನು ಕೂಡ ನಿವಾರಿಸಬಹುದಾಗಿದೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.